ಏಳು ರಾಜ್ಯಗಳ ವಿಧಾನಸಭೆಯ ಉಪಚುನಾವಣೆಯ ಫಲಿತಾಂಶದಲ್ಲಿ ಪಂಜಾಬ್ನ ಜಲಂಧರ್ ವಿಧಾನಸಭಾ ಕ್ಷೇತ್ರದಿಂದ ಒಂದು ರೀತಿ ಮೊಹಿಂದರ್ ಭಗತ್ ಅವರು ಎ ಎ ಪಿ ಪಕ್ಷದಿಂದ ಮೂವತ್ತ್ನಾಲ್ಕು ಸಾವಿರ ಮತಗಳ ಅಂತರದಿಂದ ಜಯಭೇರಿ ಬಾರಿಸಿದ್ದಾರೆ. ಈ ಮುಖಾಂತರ ಮೊಹಿಂದರ್ ಭಗತ್ ಅವರು ಪ್ರತಿಸ್ಪರ್ಧಿಯಾಗಿರುವಂತಹ ಬಿ ಜೆ ಪಿಯ ಸೀತಲ್ ಅಂಗುರಾಲ್ ಅವರನ್ನ ಸೋಲಿಸುವ ಮುಖಾಂತರ ಮತ್ತೊಮ್ಮೆ ಪಂಜಾಬ್ನ ಜಲಂಧರ್ ವಿಧಾನಸಭಾ ಕ್ಷೇತ್ರವನ್ನು ಆಪ್ಗೆ ಮತ್ತೊಮ್ಮೆ ಮರಳಿ ಕಳಿಸಿದರೆ ಮತ್ತೊಮ್ಮೆ ತೆಕ್ಕೆಗೆ ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗುತ್ತೆ ಸ್ನೇಹಿತರೆ. ಈ ಒಂದು ಪಂಜಾಬ್ನ ಜಲಂಧರ್ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಸಾವಿರದ ಇಪ್ಪತ್ತೆರಡರ ವಿಧಾನಸಭಾ ಚುನಾವಣೆಯಲ್ಲಿ ಇದೇ ಬಿ ಜೆ ಪಿಯ ಅಭ್ಯರ್ಥಿಯಾಗಿರುವಂಥ ಸೀತಲ್ ಅಂಗುರಾಲ್ ಅವರು ಎ ಎ ಪಿ ಪಕ್ಷದಿಂದ ಸ್ಪರ್ಧಿಸಿ ಎ ಎ ಪಿ ಚಿಹ್ನೆಯ ಅಡಿಯಲ್ಲಿ ಅವರು ಗೆದ್ದಿದ್ರು. ಬಟ್ ಕಾರಣಾಂತರಗಳಿಂದ ಲೋಕಸಭಾ ಚುನಾವಣೆಯ ಒಂದು ದೃಷ್ಟಿಕೋನದಿಂದ ಅವರು ಎ ಎ ಪಿಗೆ ರಾಜೀನಾಮೆಯನ್ನು ಕೊಟ್ಟು ಬಿ ಜೆ ಪಿಗೆ ಪಕ್ಷಾಂತರವನ್ನು ಮಾಡಿದರು. ಬಟ್ ಈ ಒಂದು ಪಕ್ಷಾಂತರದ ಕಾರಣದಿಂದ ಈ ಪಂಜಾಬ್ನ ಜಲಂಧರ್ ವಿಧಾನಸಭೆಗೆ ವಿಧಾನಸಭಾ ಕ್ಷೇತ್ರಕ್ಕೆ ಉಪಚುನಾವಣೆ ನಡೆಯಬೇಕಾಯಿತು. ಈ ರೀತಿಯಾಗಿರ್ತಕ್ಕಂಥ ಪಕ್ಷಾಂತರ ಮಾಡುವಂತಹ ಪಕ್ಷಾಂತರಿಗಳಿಗೆ ಅಲ್ಲಿರುವಂಥ ಮತದಾರರು ತಕ್ಕ ಪಾಠವನ್ನು ಕಲಿಸುವ ಮುಖಾಂತರ ಒಂದು ಸ್ಪಷ್ಟ ಸಂದೇಶವನ್ನು ಕಳಿಸ್ತಾ ಇದ್ದಾರೆ ವೀಕ್ಷಕರೇ. ಅದರಲ್ಲೂ ಕೂಡ ಪಂಜಾಬ್ನ ಜಲಂಧರ್ ವಿಧಾನಸಭಾ ಕ್ಷೇತ್ರ ಏನಿದೋ ಮೊದಲು ಕೂಡ ಎ ಎ ಪಿಯ ಒಂದು ತೆಕ್ಕೆಯಲ್ಲಿತ್ತು. ಈ ಬಾರಿ ಕೂಡ ಉಪಚುನಾವಣೆಯ ಫಲಿತಾಂಶದ ನಂತರನೂ ಕೂಡ ಈ ಒಂದು ಕ್ಷೇತ್ರ ಎ ಎ ಪಿ ಬಳಿಯೇ ಉಳಿಯುತ್ತೆ ಅನ್ನುವಂಥದ್ದು ಸ್ಪಷ್ಟವಾಗುತ್ತೆ ಸ್ನೇಹಿತರೆ.